ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನೈನ್ Masters ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮತ್ತು ನಮ್ಮ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರಿಪ್ಷನ್ ಆಗಿರುವವರ ಎಲ್ಲರಿಗೂ ಕೃತಜ್ಞತೆಗಳು. ಆ ದೇವರು ನಿಮಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಶಾಂತಿ, ಸಮೃದ್ಧಿಯನ್ನ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇವೆ. ಏಪ್ರಿಲ್ ತಿಂಗಳ ಮೇಷರಾಶಿಯವರ ರಾಶಿ ಫಲ ಹೇಗಿದೆ ಎಂದು ನೋಡೋಣ. ಮೊದಲಿಗೆ ಗ್ರಹಚಾರ ಸ್ಥಿತಿ ನೋಡೋಣ. ಸೂರ್ಯದೇವರು ಈ ತಿಂಗಳು ಹನ್ನೆರಡು ಮತ್ತು ಒಂದನೇ ಮನೆಯಲ್ಲಿ ಸಂಚರಿಸ್ತಾರೆ. ಶುಕ್ರದೇವರು ಹನ್ನೆರಡು ಮತ್ತು ಒಂದರಲ್ಲಿ, ಮಂಗಳದೇವರು ಹನ್ನೊಂದು ಹಾಗೂ ಹನ್ನೆರಡನೇ ಮನೆಗಳಲ್ಲಿ, ಬುಧ ದೇವರು ಹನ್ನೆರಡನೇ ಮನೆಯಲ್ಲಿ ಸಂಚರಿಸ್ತಾ ಇದ್ದಾರೆ. ಸೂರ್ಯದೇವರು ಅಶುಭ ಫಲವನ್ನು, ಶುಕ್ರದೇವರು ಶುಭ ಫಲವನ್ನು, ಮಂಗಳದೇವರು ಶುಭ ಮತ್ತು ಅಶುಭ ಮಿಶ್ರ ಫಲವನ್ನ ಕೊಡ್ತಾ ಇದ್ದಾರೆ. ಬುಧ ದೇವರು ಅಶುಭ ಫಲವನ್ನ ಕೊಡ್ತಾ ಇದ್ದಾರೆ. ಹೀಗೆ ಶುಕ್ರಾದಿತ್ಯ ಭೌಮ ಅಂಗಾರಕ ಈ ತಿಂಗಳು ಫಲ ಕೊಡ್ತಾರೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ. ರಕ್ತ ಸಂಬಂಧಿ ಕಾಯಿಲೆಗಳು, ಉಷ್ಣ ಸಂಬಂಧಿ ಕಾಯಿಲೆಗಳು ನಿಮ್ಮನ್ನ ಬಾಧಿಸ್ತವೆ. ಹೆಚ್ಚು ನೀರನ್ನ ಸೇವಿಸಿ. ಕಾಲುಗಳಿಗೆ ಪೆಟ್ಟಾಗುವಂತಹ ಸಾಧ್ಯತೆ ಇರುತ್ತದೆ. ಜೋಪಾನ. ನಿದ್ರೆ, ಆಹಾರದ ಬಗ್ಗೆ ಕಾಳಜಿ ವಹಿಸಿ. ರಾಜಕೀಯ ಜನರಿಂದ ಏನಾದರೂ ಕೆಲಸ ಕಾರ್ಯಗಳು ಆಗಬೇಕಿದ್ರೆ ಅವು ಆಗೋದಿಲ್ಲ. ನಿಮಗೆ ರಾಜಕೀಯ ಜನರು ಸಹಾಯ ಮಾಡಲಾರರು. ಸರ್ಕಾರಿ ಜನರಿಂದ ಕಿರಿಕಿರಿ, ಸರ್ಕಾರಿ ಕೆಲಸಗಳು ಸಾಧ್ಯವಾಗಲಾರವು. ಸರ್ಕಾರಿ ಜನರಿಗೆ ಹಣ ಕೊಡಬೇಕಾಗುವಂತಹ ಸಾಧ್ಯತೆ ಇರುತ್ತದೆ. ರಾಜಕೀಯ ಜನರ ಭೇಟಿ, ಅಧಿಕಾರಿಗಳ ಭೇಟಿ ಈ ಸದ್ಯಕ್ಕೆ ಬೇಡ. ವ್ಯಾಪಾರ ವ್ಯವಹಾರದಲ್ಲಿ ಅಪರಿಮಿತ ಲಾಭ ಆಗ್ತಕ್ಕಂಥದ್ದು. ಆದಾಯದಲ್ಲಿ ದ್ವಿಗುಣ ಫಲಿತಾಂಶ ಹೊಂದುತ್ತೀರಿ. ಐಷಾರಾಮಿ ಜೀವನ, ಲಕ್ಸರಿ ಲೈಫ್, ಸ್ತ್ರೀ ಮೂಲಕ ಲಾಭ. ನೂತನ ದಂಪತಿಗಳಿಗೆ ಸಂತಸದಿಂದಿರಲು ಇದೊಂದು ಶುಭ ಸಮಯ ಅಂತಾನೆ ಹೇಳ್ಬೋದು. ಸಂಗಾತಿಯೊಂದಿಗೆ ದೂರದ ಪ್ರವಾಸ ಮಾಡುವಿರಿ. ಬಂಧು ಮತ್ತು ಮಕ್ಕಳಿಂದ ಕೂಡಿಕೊಂಡು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಿರಿ. ಭೂಮಿಯ ಲಾಭ ಆಗುವಂತಹ ಸಾಧ್ಯತೆ ಇದೆ ಅಥವಾ ಭೂ ವ್ಯವಹಾರಗಳಲ್ಲಿ ಲಾಭ ಆಗ್ತಕ್ಕಂಥದ್ದು. ಭೂಮಿಯ ಖರೀದಿ ಅಥವಾ ಮನೆ ಖರೀದಿ ಏನಾದ್ರೂ ಇದ್ರೆ ಏಪ್ರಿಲ್ ಇಪ್ಪತ್ನಾಲ್ಕರ ಒಳಗಾಗಿ ಸಂಪೂರ್ಣವಾಗಿ ಅದರ ಕೆಲಸ ಮುಗಿಸಿಬಿಡಿ. ಏಪ್ರಿಲ್ ಇಪ್ಪತ್ನಾಲ್ಕರ ನಂತರ ಕೋರ್ಟು ಕಚೇರಿ ಕೆಲಸಗಳಲ್ಲಿ ವಿಳಂಬ ಆಗುವಂತಹ ಸಾಧ್ಯತೆ ಕೂಡ ಇರುತ್ತದೆ. ನ್ಯಾಯಾಲಯದಲ್ಲಿ ಕೇಸ್ ಏನಾದ್ರೂ ಇದ್ರೆ ಇಪ್ಪತ್ನಾಲ್ಕರ ಒಳಗಾಗಿ ಮುದ್ದತಿಗೆ ಹಾಜರಾಗಿ. ತಿಂಗಳ ಕೊನೆಯ ವಾರದಲ್ಲಿ ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ಕಲಹಗಳುಂಟಾಗಬಹುದು. ಉದ್ಯೋಗಸ್ಥರಿಗೆ ಮೇಲಾಧಿಕಾರಿಗಳಿಂದ ಕಿರಿಕಿರಿ, ಮಾನಸಿಕ ಆತಂಕ ಉಂಟಾಗುತ್ತದೆ. ಪ್ರೇಮಿಗಳಿಗೆ ಇದು ಶುಭ ಸಮಯ ಅಲ್ಲ. ಪ್ರೇಮ ವಿಚಾರದಲ್ಲಿ ಮಾನಸಿಕ ಖಿನ್ನತೆ ಉಂಟಾಗುವಂತಹ ಸಾಧ್ಯತೆಗಳಿವೆ. ಸಂಸಾರಿಕರಿಗೆ ಪತಿ ಪತ್ನಿಯರಲ್ಲಿ ಸಾಮರಸ್ಯ, ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಿರಿ. ಸಂಗಾತಿಯ ಸಂತೋಷಕ್ಕಾಗಿ ಸ್ವಲ್ಪ ಹಣ ವಿನಿಯೋಗವಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ, ಅಭ್ಯಾಸದ ಕಡೆಗೆ ನಿರ್ಲಕ್ಷ್ಯ, ಪರೀಕ್ಷಾ ಭಯ, ಆತಂಕವನ್ನು ಉಂಟು ಮಾಡಬಹುದು. ವಯಸ್ಸಾದ ಹಿರಿಯರಿಗೆ ನರ ಸಮಸ್ಯೆಗಳು ಹೆಚ್ಚು ಬಾಧಿಸ್ತವೆ. ಶಸ್ತ್ರಚಿಕಿತ್ಸೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತವೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ವ್ಯಾಪಾರಸ್ಥರಿಗೆ ಇದು ಉತ್ತಮ ಸಮಯ. ಆದರೆ ಹೊಸ ವ್ಯಾಪಾರ ಆರಂಭ ಮಾಡುವುದಿದ್ರೆ ಮೇ ತಿಂಗಳವರೆಗೂ ಸ್ವಲ್ಪ ತಾಳಿ.
ಒಟ್ಟಾರೆಯಾಗಿ ಮೇಷರಾಶಿ ಜನರಿಗೆ ಈ ಏಪ್ರಿಲ್ ತಿಂಗಳು ಶುಭ ಅಶುಭ ಫಲ ಮಿಶ್ರ ಫಲವನ್ನ ಕೊಡ್ತಾ ಇದೆ. ಗುರುದೇವರು ಅಶುಭ ಇರುವುದರಿಂದ ಶುಭ ಕಾರ್ಯಗಳು ಮುಂದೂಡುತ್ತವೆ. ಶನಿದೇವರು ಶುಭ ಇರುವುದರಿಂದ ಆರ್ಥಿಕ ವಿಚಾರದಲ್ಲಿ ಬಲ ಇರುತ್ತದೆ, ಹಣದ ಹರಿವು ಹೆಚ್ಚಾಗುತ್ತದೆ. ರಾಹು ಮತ್ತು ಕೇತು ಅಶುಭ ಇರುವುದರಿಂದ ಆಕಸ್ಮಿಕ ಧನಹಾನಿ, ಕಣ್ಣಿನ ಸಮಸ್ಯೆಗಳು ಎದುರಾಗುತ್ತವೆ. ವಾಹನ ಚಲಾಯಿಸುವಾಗ ಜಾಗ್ರತೆ ವಹಿಸಿ. ಈ ಮೇಷರಾಶಿಯವರಿಗೆ ಕೆಲವು ಪರಿಹಾರ ಹೀಗಿರುತ್ತವೆ. ಸೂರ್ಯದೇವರನ್ನ ಆರಾಧನೆ ಮಾಡಿ, ಅಂದ್ರೆ ಸೂರ್ಯೋದಯಕ್ಕೆ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದು. ಸೂರ್ಯೋದಯಕ್ಕೆ ಸರಿಯಾಗಿ ಗಾಯತ್ರಿ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಿ. ಇಲ್ಲದೆ ರವಿವಾರ ಗಾಯತ್ರಿ ದೇವಾಲಯಕ್ಕೆ ಭೇಟಿ ನೀಡಿ ಅಭಿಷೇಕ, ಕುಂಕುಮಾರ್ಚನೆಯನ್ನ ಮಾಡಿಸೋದು ಒಳ್ಳೆಯದು. ಇನ್ನೊಂದು ಪರಿಹಾರ ಅಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಈ ಒಂದು ಮಂತ್ರ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರತ್ತೆ, ಅದನ್ನು ಪ್ರತಿದಿನ ಇಪ್ಪತ್ತೊಂದು ಸಾರಿ ಹೇಳಿ. ಪ್ರತಿ ಗುರುವಾರ ಗುರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಗುರು ಪೀಡಾ ಪರಿಹಾರ ಸ್ತೋತ್ರವನ್ನ ಹೇಳ್ಕೊಳ್ಳಿ. ಈ ಎಲ್ಲಾ ಸ್ತೋತ್ರಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಮತ್ತೊಂದು ಕಿವಿ ಮಾತು, ಮೇಷರಾಶಿಯವರಿಗೆ ಏನಾದರೂ ಶುಭ ಕಾರ್ಯಗಳನ್ನ ಮಾಡ್ಬೇಕಿದ್ರೆ ಮೇ ತಿಂಗಳವರೆಗೆ ಕಾಯಿರಿ. ಇಲ್ಲಿ ಹೇಳಿದ ಫಲಗಳು ಗೋಚಾರ ಗ್ರಹ ಸ್ಥಿತಿಯನ್ನ ಆಧರಿಸಿರುತ್ತವೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗೋಚಾರೀಯ ಗ್ರಹಗಳಿಗೆ ಅಷ್ಟಕ ವರ್ಗದಲ್ಲಿ ಉತ್ತಮ ಅಥವಾ ಕನಿಷ್ಠ ಬಿಂದುಗಳು ಪ್ರಾಪ್ತವಾಗಿದ್ದರೆ ಈಗ ಹೇಳಿದ ಫಲಗಳಲ್ಲಿ ವ್ಯತ್ಯಾಸವಾಗುವಂತಹ ಸಾಧ್ಯತೆಗಳಿರುತ್ತವೆ. ಯಾವುದಕ್ಕೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸಿಕೊಳ್ಳಿ. ಜ್ಯೋತಿಷ್ಯ ಸಮಾಲೋಚನೆಗಾಗಿ ನಮ್ಮನ್ನ ಸಂಪರ್ಕಿಸಬೇಕಂತ ಬಯಸೋರು ಈ ಪರದೆ ಮೇಲೆ ಕಾಣ್ತಕ್ಕಂತಹ ಕಚೇರಿಯ ನಂಬರ್ಗೆ ಸಂಪರ್ಕಿಸಿ ಅಪಾಯಿಂಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಯಾವುದು ಶುಭ ದಿನ ಮತ್ತು ಅಶುಭ ದಿನಗಳಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಒಳ್ಳೆಯ ಲಾಭ, ಯಾತ್ರಾ ಲಾಭ ಆಗುವಂಥದ್ದು, ದೀರ್ಘ ಯಾತ್ರೆ, ಧಾರ್ಮಿಕ ಯಾತ್ರೆ ಆಗಬಹುದು, ರಾಜಕೀಯ ಕೆಲಸದಲ್ಲಿ ಜಯ. ಏಳು, ಎಂಟು ಹೊಸ ಕೆಲಸ ಬೇಡ, ಸಂಯಮದಿಂದ ಇರ್ರಿ, ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಬೇಡ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದು ಅತ್ಯಂತ ಉತ್ತಮ ದಿನಗಳಾಗಿರುತ್ತವೆ. ಮಾನ ಸಮ್ಮಾನ, ಮನೆಯಲ್ಲಿ ಉತ್ಸವದ ವಾತಾವರಣ, ಲಾಭಕಾರಿ ಯೋಜನೆಗಳು ರಚನೆಯಾಗುತ್ತವೆ. ಎಲ್ಲ ಸದಸ್ಯರೊಡನೆ ಶುಭ ಕಾರ್ಯದಲ್ಲಿ ಭಾಗಿಯಾಗುವಿರಿ. ಹೊಸ ಗೆಳೆಯರ ಪರಿಚಯ. ಹದಿನಾರು ಮತ್ತು ಹದಿನೇಳು ಸ್ವಲ್ಪ ಚಿಂತೆ, ಮನಸ್ಸನ್ನ ಶಾಂತಿಯಿಂದ ಇರಿಸಿಕೊಳ್ಳಿ. ಎರಡು ದಿನಗಳ ನಂತರ ಯಥಾಸ್ಥಿತಿ ಜೀವನ ಇರುತ್ತದೆ. ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತು ಉದ್ಯೋಗಸ್ಥರಿಗೆ, ವ್ಯಾಪಾರಿಗಳಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಶುಭ ದಿನ. ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡಬಹುದು. ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಈ ಎರಡು ದಿನ ಸಂಯಮದಿಂದ ಇರ್ರಿ. ನಿಮ್ಮ ಮಾತಿನಿಂದ ಜಗಳ, ಮನಸ್ತಾಪ ಆಗುವಂತಹ ಸಂಭವ, ವೈರತ್ವ ವೃದ್ಧಿ ಸಂಭವ.
ಸಂಯಮದಿಂದ ಇರ್ರಿ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಶುಭ ದಿನಗಳು. ಸಹೋದ್ಯೋಗಿಯಿಂದ ಇಲ್ಲವೇ ಸಂಗಾತಿಯಿಂದ ಸಹಾಯ. ಇಪ್ಪತ್ತಾರು, ಇಪ್ಪತ್ತೇಳು ಆರೋಗ್ಯ ಚಿಂತೆ, ಆರೋಗ್ಯದ ಕಡೆ ಗಮನ ಹರಿಸಿ, ದೂರದ ಪ್ರಯಾಣ ಬೇಡ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಈ ಮೂರು ದಿನಗಳು ಶುಭ ದಿನಗಳಾಗಿವೆ. ಈ ರೀತಿಯಾಗಿರ್ತಕ್ಕಂಥ ಶುಭ ಮತ್ತು ಅಶುಭ ದಿನಗಳಾಗಿರುತ್ತವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.